ನಮಸ್ಕಾರ ಎಲ್ಲರಿಗೂ, welcome back my YouTube channel. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಆಲನ್ನು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ನನ್ನೆಲ್ಲ ನೋಟಿಫಿಕೇಷನ್ನು ನಿಮಗೆ ಫಸ್ಟ್ ತಲುಪುತ್ತೆ. ನಾನಿವತ್ತು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಮಾಡ್ತಾಯಿದ್ದೀನಿ. ಏನು ಅಂದರೆ, ರಾಯರಿಗೆ ಮುಡುಪು ಕಟ್ಟಿ ನೋಡಿ, ನಿಮ್ಮ ಜೀವನವೇ ಬದಲಾಗುತ್ತೆ. ಒಂಬತ್ತು ದಿನ ಒಂಬತ್ತು ಮುಡುಪು, ನಿಮ್ಮ ಜೀವನವೇ ಬದಲಾಗುತ್ತೆ. ಆ್ಯಕ್ಚುಲಿ ಕಮೆಂಟ್ ಮಾಡ್ತಾಯಿದ್ರು, ಮೇಡಮ್ ರಾಯರ್ದು ಮುಡುಪು ಕಟ್ಟೋದು ಹೇಗೆ ಅಂತ ವಿಡಿಯೋ ಮಾಡಿ ಹಾಕಿ ಅಂತ. ನಾನು ಇವತ್ತು ಹೇಳ್ತಾ ಇದ್ದೀನಿ, ನಾವು ಹೇಗೆ ಮಾಡ್ತೀವಿ ಅದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ರಾಯರ ಭಕ್ತರು ಕುಟುಂಬಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ರಾಯರ ಸಂಪೂರ್ಣ ಅನುಗ್ರಹ ನಾವೆಲ್ಲ ಮಾಡಲೇಬೇಕೆಂದರೆ, ನೀವೆಲ್ಲರೂ ನಗುತ್ತಾ ಇರಬೇಕೆಂದರೆ ನೀವು ರಾಯರ ಅನುಗ್ರಹ ಪಡೆಯಬೇಕು. ರಾಯರ ಮೇಲೆ ಸಂಪೂರ್ಣ ನಂಬಿಕೆ ಇಡಿ. ರಾಯರಿಗೆ ಹರಕೆ ಕಟ್ಟುವುದರಿಂದ ಹೇಗೆ, ರಾಯರಿಗೆ ಮುಡುಪು ಕಟ್ಟುವುದರಿಂದ ನಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ, ಹಾಗೆ ಯಾರೆಲ್ಲ ಕಟ್ಟಬೇಕು, ನಾವು ಬೇರೆ ದಿನ ಮಾಡೋ ಹಾಗಿಲ್ಲ. ಹಾಗೆ ಗುರುವಾರ ನಾವು ಹೇಗೆ ಮಾಮೂಲಿ ನಾವೆಲ್ಲರೂ ರಾಯರ ವಾರ ಅಂದರೆ ಗುರುವಾರ ಮಾಡೇ ಮಾಡ್ತೀವಲ್ವಾ, ಹಾಗೆ ರಾಯರ ವಾರ ಗುರುವಾರ ಪೂಜೆ ನಾರ್ಮಲ್ ನಾವು ಹೇಗೆ ಮಾಡ್ತೀವಿ ಹಾಗೆ ಪೂಜೆ ಮಾಡಬೇಕು. ಹಾಗೆ ಆದ ಆದಮೇಲೆ ರಾಯರಿಗೆ ಸಂಜೆ ತುಪ್ಪದ ದೀಪ ಹಚ್ಚಬೇಕು. ತುಪ್ಪದ ದೀಪ ಅಂದರೆ ನಾವು ನಾರ್ಮಲ್ ಟೈಮಲ್ಲಿ ನಾರ್ಮಲಾಗೆ ದೀಪ ಯಾವುದಾದ್ರೂ ಹಚ್ತೀವಲ್ವ. ಇವಾಗ ಮುಡುಪು ಕಟ್ಟೋ ದಿನ ಏನು ಮಾಡಬೇಕು, ಸಂಜೆ ಕೈಕಾಲು ಮುಖ ತೊಳೆದು ನೀವು ದೇವ್ರ ಮನೆಯೆಲ್ಲ ಸ್ವಚ್ಛ ಮಾಡಿ ರಾಯರಿಗೆ ಮಣ್ಣಿನ ದೀಪದಲ್ಲಿ ತುಪ್ಪ ಹಾಕಿ, ತುಪ್ಪಕ್ಕೆ ಎರಡು ಬತ್ತಿ ಎರಡು ಬತ್ತಿ ಹಾಕಬೇಕು, ಒಂದು ಹಾಕಬಾರ್ದು. ಎರಡು ಬತ್ತಿ ಹಾಕ್ಬಿಟ್ಟು ರಾಯರ ಕಡೆ ದೀಪ ತಿರುಗಿಸ್ಬಿಟ್ಟು ದೀಪ ಹಚ್ಚಬೇಕು. ಹಾಗೆ ಈಗ ನಾನು ಮುಡುಪು ಕಟ್ಟೋದು ಹೇಗೆ ಅಂತ ಹೇಳ್ತಾ ಇದ್ದೀನಿ. ಈಗ ನಿಮ್ಮ ಹತ್ರ ಬಿಳಿ ಬಟ್ಟೆ ಅಂತೂ ಇರುತ್ತೆ, ಇರಲ್ಲ ಅಂದರೆ ಅಂಗಡೀಲಿ ವೈಟ್ ಕಲರ್ದು ಬಟ್ಟೆ ತಂದು ಅದನ್ನು ಬಾಕ್ಸ್ ಟೈಪು ಕಟ್ ಮಾಡ್ಕೊಳ್ಳಿ. ಹಾಗೆ ಬಾಕ್ಸ್ ಟೈಪ್ ಕಟ್ ಮಾಡಿ ಹಾಗೆ ಅದನ್ನು ಫುಲ್ಲು ಅರಿಶಿನ ಹಾಕ್ಬಿಟ್ಟು, ನೀರಿನ ಅರಿಶಿನ ಕಲಿಸ್ಬಿಟ್ಟು ಆ ವೈಟ್ ಬಟ್ಟೆಗೆ ಫುಲ್ಲು ಅರಿಶಿನ ಹಾಕ್ಬಿಡಬೇಕು. ಹಾಗೆ ಒಂದು ಅದನ್ನು ಬರೀ ನೆಲದಲ್ಲಿ ಇಡಬಾರ್ದು, ಅದನ್ನು ಒಂದು ಪ್ಲೇಟ್ನಲ್ಲಿ ಇಟ್ಕೊಳ್ಳಿ. ಒಂದು ಪ್ಲೇಟ್ನಲ್ಲಿ ಇಟ್ಕೊಂಡ್ಮೇಲೆ ಅದಕ್ಕೆ ಐದೈದು ರೂಪಾಯಿದು ಎರಡು ಕಾಯಿನ್ ಬರುತ್ತಲ್ವ, ಆ ಕಾಯಿನ್ ಹಾಕಬೇಕು. ಹಾಗೆ ಒಂದು ರೂಪಾಯಿದು ಒಂದು ಕಾಯಿನ್ ಹಾಕಿದ್ರೆ ಹನ್ನೊಂದು ರೂಪಾಯಿ ಆಗುತ್ತೆ. ಹಾಗೆ ಗಂಧ, ಅದಕ್ಕೆ ಸ್ವಲ್ಪ ಗಂಧ ಹಾಕಬೇಕು. ರಾಯರಿಗೆ ಅರ್ಶಿನ ಕುಂಕುಮ ಹಾಕಬಾರ್ದು. ಕೆಲವರು ಅರ್ಶಿನ ಕುಂಕುಮ ಹಾಕ್ತಾರೆ, ಆದರೆ ಬೇರೆ ದೇವ್ರಿಗೆಲ್ಲ ನಾವು ಅರ್ಶಿನ ಕುಂಕುಮ ಹಾಕ್ತೀವಿ. ಆದರೆ ರಾಯರಿಗೆ ಗಂಧನೇ ಶ್ರೇಷ್ಠವಾಗಿದ್ದರಿಂದ ನೀವು ಆ ಮುಡುಪಿನ ಒಳಗಡೆ ಗಂಧ, ಸ್ವಲ್ಪ ತುಳಸಿ ಕೂಡ ಇಡಿ, ಹಾಗೆ ನಾಣ್ಯಗಳು ಇಟ್ಟು ನಮ್ಮ ಮನೆ ಫಸ್ಟು ನಮ್ಮ ಮನೆ ದೇವ್ರಿಗೂ ನಾವು ಬೇಡ್ಕೋಬೇಕು. ಹಾಗೆ ವಿಘ್ನನ ವಿಘ್ನ ನಿವಾರಕ ಗಣೇಶನಿಗೆ ಬೇಡ್ಕೊಂಡು ಗಣೇಶನ ಆಶೀರ್ವಾದದೊಂದಿಗೆ ಹಾಗೆ ರಾಯರನ್ನು ಬೇಡಿಕೊಳ್ಳಿ. ನಮ್ಮ ಬದುಕಿನ ಕಷ್ಟ, ನಮ್ಮ ಕಷ್ಟ ಏನಿರುತ್ತೆ, ನಮ್ಮ ಕಷ್ಟ ನಮ್ಮ ಕಷ್ಟ ನಾವು ಹೇಳ್ಕೋಬೇಕು. ನೀವು ಯಾರ್ಯಾರು ಕಟ್ತೀರ, ನಿಮ್ಮ ಕಷ್ಟ ಏನಿದೆ ಅದನ್ನು ನೀವು ಬೇಡ್ಕೊಳ್ಳಿ. ಮನೆ ದೇವ್ರಿಗೆ ಫಸ್ಟ್ ಬೇಡ್ಕೊಳ್ಳಿ, ಆಮೇಲೆ ಗಣೇಶನಿಗೆ ಬೇಡ್ಕೊಳ್ಳಿ, ಆಮೇಲೆ ರಾಯರಿಗೆ ಹೇಳ್ಕೊಳ್ಳಿ. ನಮ್ಮ ಬದುಕಿನ ಕಷ್ಟ ಹೇಳಿಕೊಳ್ಳಿ. ಶ್ರೀ ಗುರು ರಾಘವೇಂದ್ರ ಎಂಬ ಮಂತ್ರನ ಹೇಳ್ಕೋಬೇಕು. ನೂರ ಎಂಟು ಬಾರಿ ಶ್ರೀ ಓಂ ಗುರು ರಾಘವೇಂದ್ರಾಯ ನಮಃ, ಶ್ರೀ ಓಂ ಗುರು ರಾಘವೇಂದ್ರಾಯ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ನೀವು ಹೇಳಬೇಕು ಮುಡುಪು ಕಟ್ಟುವಾಗ. ಹಾಗೆ ಲಕ್ಷ್ಮೀನಾರಾಯಣ ಸ್ವಾಮಿಯನ್ನು ಬೇಡಿಕೊಳ್ಳಿ. ಹಾಗೆ ಲಕ್ಷ್ಮೀ ಕೃಪೆಯಿಂದನೂ ನಮ್ಮ ಜೀವನ ಕಷ್ಟ ಎಲ್ಲ ಪರಿಹಾರ ಆಗುತ್ತಲ್ವಾ. ಹಾಗೆ ಲಕ್ಷ್ಮೀ ರಾ ನಾರಾಯಣ ಸ್ವಾಮಿಯನ್ನು ಬೇಡ್ಕೊಳ್ಳಿ. ಹಾಗೆ ಯಾರ ಜೀವನದಲ್ಲಿ ಕಷ್ಟ ಇಲ್ಲ ಹೇಳಿ? ಯಾರ ಜೀವನದಲ್ಲಿ ಕಷ್ಟ ಇಲ್ಲ? ದೇವರಿಗೂ ಕೂಡ ಕಷ್ಟ ಇದ್ದೇ ಇದೆ ಅಲ್ವಾ. ಹಾಗೆ ರಾಯರಿಗೆ ಮುಡುಪು ಕಟ್ಟುವ ಸೇವೆ ಮಾಡಿ ನೀವು ನೋಡಿ, ಒಂದ್ಸರಿ ನೋಡಿ ನಿಮ್ಮ ಜೀವನ ಹೇಗೆ ಬದಲಾಗುತ್ತೆ ಅಂತ ನೀವೇ ನೋಡಿ. ರಾಯರಿಗೆ ಒಂದ್ಸರಿ ಕಟ್ ನೋಡಿ. ಹಾಗೆ ನಾವು ಗುರುವಾರ ಶುರು ಮಾಡಿದ್ರೆ, ಈಗ ಈ ಗುರುವಾರ ನೆಕ್ಸ್ಟ್ ಗುರುವಾರ ಬರ್ತಾ ಇದೆ, ಆ ಗುರುವಾರ ಶುರು ಮಾಡಿದ್ರೆ ನೆಕ್ಸ್ಟ್ ಶುಕ್ರವಾರ ಮುಗಿಯುತ್ತೆ ಅಲ್ವಾ. ಶುಕ್ರವಾರ ಹಾಗೆ ಪ್ರತಿದಿನ ಪ್ರತಿದಿನ ಕೂಡ ಬಾಕ್ಸ್ ಟೈಪ್ ಬಟ್ಟೆ ಕಟ್ ಮಾಡ್ಕೊಬೇಕು, ಅದರೊಳಗೆ ಕಾಯಿನ್ ಹಾಕಬೇಕು, ಗಂಧ ಹಾಕಬೇಕು, ಹಾಗೆ ತುಳಸಿ ಕೂಡ ಹಾಕಬೇಕು. ಹಾಕ್ಬಿಟ್ಟು ಪ್ರತಿದಿನ ಸಂಜೆನೂ ಕೈಕಾಲು ಮುಖ ತೊಳ್ಕೊಂಡು ತುಪ್ಪದ ದೀಪ ಹಚ್ಬೇಕು. ಹಾಗೆ ಮುಡುಪು ಕಟ್ಟು, ಮುಡುಪಿಗೂ ನಿಮ್ಮ ಕಷ್ಟ ಏನಿದೆ ಅದನ್ನ ಹೇಳ್ಕೊಂಡು ನಾವೀಗ ಗುರುವಾರ ಸ್ಟಾರ್ಟ್ ಮಾಡಿದೀವಿ ಅಂದರೆ ಗುರುವಾರದಿಂದ ಶುಕ್ರವಾರದವರೆಗೂ ಒಂಬತ್ತು ಮುಡುಪಾಗಬೇಕು. ಒಂಬತ್ತು ಮುಡುಪ ಆದಮೇಲೆ ನೀವು ಮಲಗುವ ಮುನ್ನನೂ ಕೂಡ ಬೇಡ್ಕೋಬೇಕು ರಾಯರನ್ನ. ಹಾಗೆ ಬೇಡ್ಕೋಬಾರ್ದು, ಕೈಕಾಲು ಮುಖ ತೊಳೆದು ಹಾಗೆ ನಾವು ಊಟ ಎಲ್ಲ ಮಾಡಿರ್ತೀವಲ್ಲ, ಬಾಯಿಗೂ ಸ್ವಲ್ಪ ನೀರು ಹಾಕ್ಕೊಂಡು ಕೈಕಾಲು ಮುಖ ತೊಳೆದು ಹಾಗೆ ನೀವು ಬೇಡಿಕೊಂಡು ಒಂಬತ್ತು ದಿನಕ್ಕೆ ಒಂಬತ್ತು ಮುಡುಪಾಗಿರಬೇಕು. ಹಾಗೆ ದಿನ ಗುರುವಾರ ದಿನ ಗಂಟು ಕಟ್ಟಬೇಕು. ಅದಾದ ನಂತರ ಶನಿವಾರ ಆ ಕಾಸನ್ನು ನೀವು ಕೆಲವರು ದೇವ್ರ ಹುಂಡಿಗೂ ಕೂಡ ಹಾಕ್ತಾರೆ. ನನ್ನ ಪ್ರಕಾರ ಅದು ಹುಂಡಿಗಾಗೋ ಬದಲು ಯಾರಾದರೂ ಭಿಕ್ಷುಕರಿಗಾಗಲಿ ಇಲ್ಲ ಬಡವರಿಗಾಗಲಿ ಅದನ್ನು ದಾನ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ನನ್ನ ಪ್ರಕಾರ ಹೇಳ್ತೀನಿ. ಹಾಗೆ ದಾರಿನೇ ಇಲ್ಲ ಅಂದವರಿಗೆ ನಾನು ಈ ವಿಡಿಯೋ ಮೂಲಕ ರಾಯರಿಗೆ ಮುಡುಪು ಕಟ್ಟುವುದರ ಮೂಲಕ ನಿಮ್ಮೆಲ್ಲರಿಗೂ ಹೇಳ್ತಾ ಇದ್ದೀನಿ, ಒಂದು ಸರಿ ಒಂಬತ್ತು ದಿನ ಒಂಬತ್ತು ಮುಡುಪು ಕಟ್ಟು ನೋಡಿ ನಿಮ್ಮ ಜೀವನವನ್ನು ಬದಲಾಯಿಸಿಕೊಳ್ಳಿ. ಅದು ಒಂಬತ್ತು ಮುಡುಪುನ ಗಂಟುನ ನೀವು ಬಡವರಿಗಾದರೂ ಕೊಡ್ಬೋದು, ಅಥವಾ ಅಯ್ಯೋ ಅವರಿಗೆ ಕೊಡಬೇಕು ಅನ್ನೋರು ನೀವು ಇರುತ್ತಲ್ವ ದೇವ್ರ ಹುಂಡಿಗಾದರೂ ಹಾಕ್ಬಿಡ್ಬೋದು. ಇಲ್ಲ ರಾಯರ ಮ ರಾಯರದು ದೇವಸ್ಥಾನ ಮಠ ನಿಮ್ಮ ಮನೆ ಹತ್ರನೇ ಇದ್ದರೆ ಅಲ್ಲಿ ಕೂಡ ಹಾಕ್ಬಿಡ್ಬೋದು. ನಿಮ್ಗೆ ಹೇಗೆ ಅನ್ನಿಸುತ್ತೆ ಹಾಗೆ. ಆದರೆ ಈ ಬೆ ಈ ವ್ರತವನ್ನು ನೀವು ಭಕ್ತಿ ಶ್ರದ್ಧೆಯಿಂದ ಒಂಬತ್ತು ದಿನ ನಾನ್ ವೆಜ್ ಎಲ್ಲ ತಿನ್ನಂಗಿಲ್ಲ. ಹಾಗೆ ಒಂಬತ್ತು ದಿನ ಸಿಹಿ ತಿಂಡಿ ಕೂಡ ಮಾಡಿಟ್ಟು ಅದನ್ನು ಮನೆಯವ್ರಿಗೆಲ್ಲ ಪ್ರಸಾದ ರೀತಿಯಲ್ಲಿ ಕೊಟ್ಬಿಟ್ಟು ಒಂಬತ್ತು ದಿನ ವ್ರತ ನೀವು ಮಾಡಬಹುದು ಅಂತ ನಾನು ಹೇಳ್ತಾ ಇದ್ದೀನಿ. ನನಗೆ ಎಷ್ಟು ಗೊತ್ತು ಅದನ್ನು ನಿಮ್ಗೆ ಹೇಳಿದ್ದೀನಿ. ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಲ್ವಾ? ಇನ್ನೂ ಯಾವ ಥರ ವಿಡಿಯೋ ಬೇಕು ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಾನು ಅದೇ ಥರದ ವಿಡಿಯೋನ ಮಾಡ್ತೀನಿ. Thank you so much. ಧನ್ಯವಾದಗಳು.